ಈ ವಿಡಿಯೋ Ganesha Chaturthi shopping vlog ಆಗಿದೆ. ಗಣೇಶ್ ಚತುರ್ಥಿ ಬಂತಂದರೆ ಸಾಕು, ಎಲ್ಲ ಕಡೆ ಸಡಗರ ಸಂಭ್ರಮ. ತಾಯಿ ತಂದೆಯವರಿಗೆ ಖರೀದಿ ಮಾಡುವ, ಅಡುಗೆ ಮಾಡುವ, ಪೂಜೆ ಮಾಡುವ ಸಂಭ್ರಮ ಆದರೆ ಮಕ್ಕಳಿಗೆ ರಜೆ ಸಿಕ್ತು ಎಂಬ ಖುಷಿಯೇ ಖುಷಿ. ಸೊ ಈ ವಿಡಿಯೋ ನಾನೊಂದು ಮಾಡಬೇಕು ಅಂತ ಎನಿಸಿದ್ದೆ. ಮನೆಯಲ್ಲಿ ನಾನು ಹೋಗ್ಲಿಕ್ಕಾಗಲಿಲ್ಲ ಈ ಸಲ. ಸೊ ನನ್ನ ತಂದೆ ತಾಯಿಯವರು ಈ ವಿಡಿಯೋ ಮಾಡಿದ್ದಾರೆ. ಸೊ Ganesha Chaturthi shopping ಅಂದರೆ ನಾವೆಲ್ಲ ಏನೆಲ್ಲ ಖರೀದಿ ಮಾಡ್ತೇವೆ ಅಂದರೆ, ಕಬ್ಬು ನಾವು ಖರೀದಿ ಮಾಡ್ತೇವೆ. ಯಾಕಂದರೆ ಕಬ್ಬಿನ ನಾವು ಗಣಪತಿ ಮಾಡ್ತೇವೆ ಮನೆಯಲ್ಲಿ. ಆಮೇಲೆ ಅಂಬಡೆ ಅಂತ ಹೇಳ್ತಾರೆ ಇದಕ್ಕೆ, ಅಮಟೆಕಾಯಿ. ಸೊ ಇದು ನಾವು ಹುಳಿ ಇರುತ್ತೆ, ಸೊ ಅಡುಗೆಗೆಲ್ಲ ಇದನ್ನೆಲ್ಲ ಹಾಕ್ತಾರೆ. ಆಮೇಲೆ ನಾವು ಹಾಗಲಕಾಯಿ, ಅದರ ಪಲ್ಯ ಆಗ್ಬೋದು ಅಥವಾ ಕೆಂಪು ಮೆಣಸಿನ ಒಂದು ಪದಾರ್ಥ ಮಾಡ್ತೇವೆ. ಅಥವಾ ನಾವು ಬಿಳಿ ಬೆಂಡೆಕಾಯಿ, ಇದು ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಬೇಕಿದ್ದವರು ಮಾಡ್ತಾರೆ, ಹೆಚ್ಚಿನವರು ಈ ಬಿಳಿ ಬೆಂಡೆಕಾಯಿ, ಊರಿನ ಬೆಂಡೆಕಾಯಿ ಮಾಡ್ತಾರೆ. ಮತ್ತು ಹೂವು ನಾವು ಕೊಂಡು ಆವಾಗ ಕೂಡ ರೇಟ್ ತುಂಬ ಜಾಸ್ತಿ ಇರುತ್ತೆ ಹೂವು. ಸೊ ದೇವರಿಗೆ ಅಲಂಕರಿಸಲು ಹೂವು ಕೊಂಡೋಗ್ತೇವೆ. ಮತ್ತು ಸೌತೆಕಾಯಿ, ಫ್ರೂಟ್ಸ್ ನೋಡ್ಬೋದು ನೀವು. ಸೊ 5 ಬಗೆಯ ಬೇರೆ ಬೇರೆ ಫ್ರೂಟ್ಸನ್ನು ನಾವು ಕೊಂಡೋಗ್ತೇವೆ ಮನೆಗೆ. ಸೊ ಹಂಪನಕಟ್ಟೆ ಮಾರ್ಕೆಟಲ್ಲಿ ಎಷ್ಟು ನೀವು ಜನ ನೋಡ್ಬೋದು. ಈ ನಮಗೆ ಬಾಲ್ಯದ ಒಂದು ಸವಿ ನೆನಪು ತುಂಬ ಇದೆ ಇದರಲ್ಲಿ. ಸೊ ಈ ವಿಡಿಯೋ ನಾನು ಯಾರೆಲ್ಲ ಮನೆಯಿಂದ ದೂರ ಇದ್ದಾರೆ ನೋಡಿ, ಅವರಿಗೋಸ್ಕರ ಈ ವಿಡಿಯೋ ಅರ್ಪಿಸ್ತಿದ್ದೇನೆ. ಸೊ ಬಳೆ ಇರ್ಬೋದು, ನೀವು ಇಲ್ಲಿ ನೋಡ್ಬೋದು, ಏನು ತರಕಾರಿಗಳು ಇರ್ಬೋದು, ಎಲ್ಲ ಬೀದಿ ಬದಿಯಲ್ಲಿ ಎಲ್ಲ ಮಾರ್ತಿರ್ತಾರೆ. ಕಡಿಮೆ ದರದಲ್ಲಿ ಕೂಡ ಕೆಲವರು ಮಾಡ್ತಾರೆ, ಆದರೆ ಹಬ್ಬದಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊಪ್ಪಿರ್ಬೋದು, ಈಗ ನಾವು ಹರಿವೆ ಸೊಪ್ಪು, ಹರಿವೆ ದಂಟಿನ ಪದಾರ್ಥ, ಕೆಸುವಿನ ದಂಟಿನ ಪದಾರ್ಥ ಕೂಡ ಮಾಡ್ತೇವೆ. ಮತ್ತು ಪಚ್ಚೋಡಿ ಮಾಡ್ತೇವೆ. ಸೊ ನಾನೊಂದು ವಿಡಿಯೋ ಹಾಕಿದ್ದೇನೆ, ಅಡುಗೆ ಯಾವುದೆಲ್ಲ ಅಡುಗೆ ಮಾಡಿದ್ದೇನೆ ಅಂತ ಒಂದು ವಿಡಿಯೋ ಹಾಕಿದ್ದೇನೆ, ಅದು ನೀವು ನೋಡ್ಬೋದು. ಆಮೇಲೆ ಶುಂಠಿ ಗಿಡ, ಇದು ನನ್ನ ಅಮ್ಮ ನೋಡಿ, ಯಾರಾದರೂ ಒಂದು ಶಾಪಿಂಗ್ ಮಾಡುವಾಗ ಯಾರಾದರೂ ಒಂದು ಪರಿಚಯದವರು ಸಿಕ್ಕೇ ಸಿಗ್ತಾರೆ ಅವರಿಗೆ. ಇಷ್ಟು ಜನ ಇಲ್ಲಿ ಬಂದು ಶಾಪಿಂಗ್ ಮಾಡ್ತಿದ್ದಾರೆ ಅಂದರೆ, ಮನೆ ಹತ್ತಿರದ ಅಂಗಡಿಯಿಂದ ಶಾಪಿಂಗ್ ಮಾಡೋದಕ್ಕಿಂತ ಹಂಪನಕಟ್ಟೆ ಬಂದು ಒಂದು ಶಾಪಿಂಗ್ ಮಾಡೋದು ಅದೊಂದು ಬೇರೆ ಒಂದು ಖುಷಿ. ಎಲ್ಲ ಆಫೀಸಿಂದ ಬಂದಿದ್ದಾರೆ, ನೀವು ನೋಡ್ಬೋದು. ಆಮೇಲೆ ಈ ಗಣಪತಿಯ ಮೂರ್ತಿ ಕೂಡ ಎಲ್ಲರೂ ಖರೀದಿ ಮಾಡ್ತಿದ್ದಾರೆ. ತರಕಾರಿ, ಹೂವು, ಹಣ್ಣು, ಆಮೇಲೆ ಸ್ವೀಟ್ಸ್ ಎಲ್ಲ ಖರೀದಿ ಮಾಡಿ ಅಲ್ಲಿ ಯಾವುದಾದ್ರೂ ಹೋಟೆಲಲ್ಲಿ ಚಹಾ ಕುಡಿದು ಮನೆಗೆ ಹೋಗುವ ನಮ್ಮದೊಂದು ಪದ್ಧತಿ ಇದೆ. ಆಮೇಲೆ ಬೇರೆ ವಿಲಾಗ್ ಕೂಡ ನಾನು ಮಾಡಿದ್ದೇನೆ, ಗಣೇಶ ಚತುರ್ಥಿದಂದು ಪ್ರೊಸೆಷನ್ ಮತ್ತು ಅವತ್ತಿನ ಊಟ ಏನಿತ್ತು ಅದೆಲ್ಲ ನಾನು ವಿಡಿಯೋ ಮಾಡಿದ್ದೇನೆ, ನೀವು ನಮ್ಮ ಚಾನಲ್ ನೋಡ್ಬೋದು. ಹಬ್ಬದ ನಿಮ್ಮ ಸವಿ ನೆನಪುಗಳನ್ನು ನಮ್ಮ ಕಮೆಂಟಲ್ಲಿ ನೀವು ಹೇಳಿ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಲು.